Welcome to Alpha Cars. ನಿಮ್ಮ ವಸೀಂ ಮಾತಾಡ್ತಾ ಇರೋದು. ಬೋರ್ಡ್ ನೋಡಿ ಅಲ್ಫಾ ಕಾರ್ಸ್ದು ಮೇಲ್ಗಡೆ. ಅಲ್ಫಾ ಕಾರ್ಸ್ಗೆ ಹೊಸ ಹೊಸ ಸ್ಟಾಕ್ ಬಂದಿದೆ ನೋಡಿ. ಸ್ಟಾಕ್ ನೋಡಿ, ತೋರಿಸಿ ಸರ್ ಸ್ಟಾಕ್. ಸ್ಟಾಕ್ ತುಂಬಿ ಆಚೆ ಬಂದ್ಬಿಟ್ಟಿದೆ. ಹೆವಿ ಸ್ಟಾಕ್ ತುಂಬಿ ಆಚೆ ಬಂದಿದೆ. ಹೋದ್ ಸತಿ ಬಾ ಭಾಳ ಜನ ಹೇಳ್ರು ವಿಡಿಯೋ ಮಾಡಿ ಸರ್, ಫುಲ್ ಫುಲ್ ವೆಹಿಕಲ್ಸ್ದು ವಿಡಿಯೋ ಮಾಡಿ, ಸರ್ವಿಸ್ ಮಾಡ್ತಾ ಇದ್ದಾರೆ, ಅಲ್ಲಿ ತೊಳಿತಾ ಇದ್ದಾರೆ, ಫುಲ್ ವಿಡಿಯೋ ಮಾಡಿ ಅಂತ ಹೇಳ್ರು. ಈ ಫುಲ್ ವಿಡಿಯೋ ಮಾಡೋಕ್ಕೆ ಬ್ಯಾಟ್ರಿ ಡೌನ್ ಆಗಿಬಿಡುತ್ತೆ. ಅಷ್ಟು ಕಾರ್ಸ್ ಇದೆ ನಮ್ಮ ಹತ್ರ. ಒಂದು ಏಯ್ಟಿ ಟು ನೈಂಟಿ ಪರ್ಸೆಂಟ್ ಅದು ನೋಡಿ. ಇದು ಮೈಕ್, ಇದು ಮೈಕ್ನು ಬ್ಯಾಟ್ರಿ ಡೌನ್ ಆಗಿಬಿಡುತ್ತೆ, ಫೋನ್ದು ಬ್ಯಾಟ್ರಿ ಡೌನ್ ಆಗಿಬಿಡುತ್ತೆ. ಅದಕ್ಕೆ ಡೈಲಿ ಹೊಸ ಹೊಸ update, daily ten ten vehicles, fifteen fifteen vehicle daily ತೋರಿಸ್ತಾ ಇರ್ತೀರಿ. ಅದಕ್ಕೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಲ್ಫಾ ಕಾರ್ಸ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ಡೈಲಿ ನ್ಯೂ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ಡೈಲಿ ನ್ಯೂ ಅಪ್ಡೇಟ್ಸ್ ಬರ್ತಾ ಇರುತ್ತೆ. ಅದಕ್ಕೆ ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಲ್ಫಾ ಕಾರ್ಸ್ಗೆ. ಫಸ್ಟೇ ವೆಹಿಕಲ್ ನಿಮಗೆ ರೆನಾಲ್ಟ್ ಟ್ರೈಬರ್. ಇದು ಯಾವ ಯಾವ ಮಾಡಲ್ದು ಹೇಳಿ? ಟೂ ತೌಸಂಡ್ ನೈನ್ಟೀನ್ ಮಾಡಲ್ದು ರೆನಾಲ್ಟ್ ಟ್ರೈಬರ್. ಈ ಗಾಡಿ ನಿಮಗೆ ಗಾಡಿ ತುಂಬ ಜಬರ್ದಸ್ತ್ ಇದೆ. Air bag, A B S ಎಲ್ಲ ಬರುತ್ತೆ. ಗಾಡಿ ಕ್ಲಾಸ್ ಕಂಡೀಷನಲ್ಲಿರುವ ಈ ಗಾಡಿ ಟಚ್ ಸ್ಕ್ರೀನ್ ಸಿಸ್ಟಮ್ ಸಮೇತ ಇದೆ ಈ ಗಾಡಿನಲ್ಲಿ. ಅಷ್ಟು ಕ್ಲಾಸ್ ಕಂಡೀಷನ್ನಲ್ಲಿರುವ ಗಾಡಿ ಈ ಟ್ರೈಬರ್. ಮಾರ್ಕೆಟ್ನಲ್ಲಿ ಎಲ್ಲಾದರೂ ಹೋಗಿ ವಿಚಾರಿಸ್ಕೊಳ್ಳಿ ಸರ್, ಹಂಡ್ರೆಡ್ ಪರ್ಸೆಂಟ್ ಆರು ಲಕ್ಷದಿಂದ ಕಮ್ಮಿ ಇಲ್ಲ. ನಮಗೆ ಡೈರೆಕ್ಟ್ ಐದು ಲಕ್ಷನೂ ಬೇಡ, ನಾಲ್ಕೂವರೆ ಲಕ್ಷಕ್ಕೆ two thousand nineteen model seven seater Renault Triber ಕೊಡ್ತೀನಿ ಸರ್. ಯಾವುದು ಹೇಳಿ? ರೆನಾಲ್ಟ್ ಟ್ರೈಬರ್ ಕೊಡ್ತೀನಿ ಸರ್. ಇದು ಗಾಡಿ ಓಡಿರೋದು ಐವತ್ತೈದು ಸಾವಿರ, ಪೆಟ್ರೋಲ್ ವೇರಿಯಂಟ್. ಲೋನ್ ಬೇಕು ನಿಮಗೆ, ಲೋನ್ ಮಾಡಿಸ್ಕೊಡೋಣ, ಫುಲ್ ಪೂರ್ತಿ ಲೋನೇ ಮಾಡಿಸ್ಕೊಡ್ಬಿಡೋಣ ಜೀರೋ ಡೌನ್ ಪೇಮೆಂಟ್ನಲ್ಲಿ. ಸರ್ ನಿಮಗೆ ಇದು ಬೇಕು, ಯಾವುದು ಹೇಳಿ? ಗ್ರ್ಯಾಂಡ್ ಐಟೆನ್. ಐಟೆನ್ನಿಂದ ಬೇಜಾರಾಗಿದ್ದೀರಾ, ಅದಕ್ಕೆ ಗ್ರ್ಯಾಂಡ್ ಐಟೆನ್ ತೊಗೊಂಡು ಬಂದಿದ್ದೀನಿ ನಿಮಗೋಸ್ಕರ. ಬರೀ ಗ್ರ್ಯಾಂಡ್ ಐಟೆನ್ ತೊಗೊಂಡು ಬಂದಿದ್ದೀನಿ. ಯಾವ ಥರ ಇದೆ ನೋಡಿ ಸರ್. ಗಾಡಿ ಕಲರ್ ಯೂನಿಕ್ ಕಲರ್ ಅಂತ ಹೇಳ್ಬೋದು, ಮೆಟಾಲಿಕ್ ಕಲರ್. ಗಾಡಿ ಕ್ಲಾಸ್ ಕಂಡೀಷನಲ್ಲಿ ಇದೆ, ಸ್ಪೋರ್ಟ್ಸ್ ಎಡಿಷನ್. ಇದರಲ್ಲಿ ನಿಮಗೆ ಎಲ್ಲ ಫೀಚರ್ಸ್ ಬರುತ್ತೆ, four power window, power steering, A C, leather seats ಎಲ್ಲ ಬರುತ್ತೆ. ಗಾಡಿ ತುಂಬ ಎಕ್ಸಲೆಂಟ್ ಕಂಡೀಷನಲ್ಲಿ ಇದೆ. ಡ್ಯೂಯಲ್ ಎ ಸಿನೂ ಬರುತ್ತೆ, ರೇರ್ ಎ ಸಿನೂ ಬರುತ್ತೆ ಗಾಡಿನಲ್ಲಿ. ಅಷ್ಟು ಕ್ಲಾಸ್ ಕಂಡೀಷನ್ನಲ್ಲಿರುವ ಗಾಡಿ. ಅದೂ ಗ್ರ್ಯಾಂಡ್ ಐಟೆನ್ ಸ್ಪೋರ್ಟ್ಸ್ ಇದು. Sports edition one point two Kappa engine ಬರುತ್ತೆ. ಮೈಲೇಜ್ನು ಒಳ್ಳೆ ಬರುತ್ತೆ. ಪೆಟ್ರೋಲ್ ವೇರಿಯಂಟ್. ಗಾಡಿ ಓಡಿ ಓಡಿರೋದು ಅರವತ್ತೆಂಟು ಸಾವಿರ ಕಿಲೋಮೀಟರ್ ಓಡಿರುವ ಗಾಡಿ. ಏನು ಅರವತ್ತೆಂಟು ಸಾವಿರ ತಿಳ್ಕೊಂಡಿದ್ದೀರಾ? ಮಿಸ್ಟೇಕಿಂದ ಹೇಳಿರೋದು. ಅರ್ಧ ಅದಕ್ಕಿಂತ ಅರ್ಧ ಓಡಿರೋದು, ಮೂವತ್ತು ಸಾವಿರ ಓಡಿರೋದು ಬರೀ. ಎಷ್ಟು ಹೇಳಿ? ಬರೀ ಮೂವತ್ತು ಸಾವಿರ ಓಡಿರೋದು ಪೆಟ್ರೋಲ್. ನಿಮಗೆ ಲೋನ್ ಬೇಕು, ಲೋನು ಮಾಡಿಸ್ಕೊಡೋಣ ಎಲ್ಲ ವೆಹಿಕಲ್ಸ್ಗೆ. ಟೂ ತೌಸಂಡ್ ಟ್ವೆಲ್ಲಿಂದ ಟೂ ತೌಸಂಡ್ ಟ್ವೆಂಟಿ ಫೈವ್ ತನಕನೂ ನನ್ನ ಗಾಡಿ ಬಗ್ಗೆ ಬಗ್ಗೆ ಲೋನ್ ಹೇಳಿಲ್ಲ ಅಂದ್ರೂ ಟೂ ತೌಸಂಡ್ ಟ್ವೆಲ್ಲಿಂದ ಟೂ ತೌಸಂಡ್ ಟ್ವೆಂಟಿ ಫೈವ್ ತನಕನೂ ನಾನು ಲೋನ್ ಮಾಡಿಸ್ಕೊಡ್ತೀನಿ. ಈ ಗಾಡಿ ಟೂ ತೌಸಂಡ್ ಥರ್ಟೀನ್ ಮಾಡಲ್ದು, ಸೊ ಥರ್ಟೀನ್ ಮಾಡಲ್ದು ಗ್ರ್ಯಾಂಡ್ ಐಟೆನ್. ಈ ಗಾಡಿ ನಿಮಿಷ್ಕರಿಗೆ ಡೈರೆಕ್ಟಾಗಿ ಅಲ್ಫಾ ಕಾರ್ಸ್ಗೆ ವಿಸಿಟ್ ಮಾಡಿ ತ್ರೀ ಲ್ಯಾಕ್ ಏಯ್ಟಿ ಫೈವ್ ತೌಸಂಡ್ಗೆ ಕೊಟ್ಬಿಡ್ತೀನಿ sir.
Three lakh eighty five thousand ಆಗುತ್ತೆ. Push button start, fully top end ಇರುವ ಗಾಡಿ. ಬೇಗ ಬನ್ನಿ, ಬೇಗ ತಗೊಳ್ಳಿ.
ಸೊ ಫೋರ್ಡ್ ಫಿಗೋ ಇಂದ ಬೇಜಾರಾಗ್ಬಿಟ್ಟಿದ್ದೀರಾ? ಫೋರ್ಡ್ ಫಿಗೋ ಎಸ್ಪೈರ್ ತೊಗೊಂಡು ಬಂದಿದ್ದೀನಿ. ಫಿಗೋನಲ್ಲಿ ಡಿಕ್ಕಿ ಬರಲ್ಲ, ಇದರಲ್ಲಿ ಡಿಕ್ಕಿ ಸಮೇತ ಎಸ್ಪೈರ್ ಫಿಗೋನು ಫಿಗೋ ಫೋರ್ಡ್ ಫಿಗೋ ಬರುತ್ತೆ. ಆಮೇಲೆ ನ್ಯೂ ಶೇಪ್ದು ಫಿಗೋ ಬರುತ್ತೆ. ನ್ಯೂ ಶೇಪ್ ಫಿಗೋನಲ್ಲಿ ಆಸ್ಪೈರ್ ಇದು. ಆಸ್ಪೈರ್ ಅಂದರೆ ಡಿಕ್ಕಿ ಸಮೇತ ಬರುತ್ತೆ. ಇದರಲ್ಲಿ ಏನು ಬೇರೆ ಸ್ಟ್ಯಾನ್ಲಿ ಲೆದರ್ ಸೀಟ್ಸ್ ತೋರಿಸಿ ಇಲ್ಲಿ. Stanley leather seats, air bag, A B S, leather defogger, steering mount ಎಲ್ಲ ಜ ಗಾಡಿ ಎ ಒನ್ ಇದೆ ನೋಡಿ ನೋಡಿ ಡಿಕ್ಕಿ ಸಮೇತ ಇರೋದು. Ford Figo Aspire two thousand fifteen ಮಾಡಲ್ದು single owner vehicle sir, single owner vehicle ಇದು. ಎಷ್ಟಿಗೆ ಕೊಟ್ಬಿಡ್ತೀನಿ ಹೇಳಿ? ಮಾರ್ಕೆಟ್ನಲ್ಲಿ ಎಲ್ಲಾದ್ರೂ ಹೋಗಿ ವಿಚಾರಿಸ್ಕೊಳ್ಳಿ ಸರ್. ಡಿಕ್ಕಿ ಸಮೇತ ಫಿಫ್ಟೀನ್ ಮಾಡಲ್ದು ಅಸ್ಪೈರ್ ನಿಮಗೆ ಈ ಗಾಡಿ ಸಿಗೋದು ತುಂಬ ಕಮ್ಮಿ. ಪ- ಇದು ಈ ಗಾಡಿ ಪ್ರೈಸಿಂಗ್ನಲ್ಲಿ ಕೊಟ್ಬಿಡ್ತೀನಿ. ಡೈರೆಕ್ಟಾಗಿ ಅಲ್ಫಾ ಕಾರ್ಸ್ಗೆ ವಿಸಿಟ್ ಮಾಡಿ ಫೋರ್ ಲ್ಯಾಕ್ ಟೆನ್ ತೌಸಂಡ್ಗೆ ಕೊಟ್ಬಿಡ್ತೀನಿ, ನಾಲ್ಕು ಲಕ್ಷ ಹತ್ತು ಸಾವಿರಗೆ. ಸರ್, ನಿಮಗೆ ಲಿನಿಯಾ ಬೇಕು? ಆ, ಏನಪ್ಪ ಲಿನಿಯಾ ಬೇಸಿಕ್ ಗಾಡಿ ತಿಳ್ಕೊಂಡಿದ್ದೀರಾ? ಟಿ ಜೆಟ್ ಟಿ ಜೆಟ್ ಕೊಡ್ತೀನಿ, ಟರ್ಬೋ ಇಂಜಿನ್ ಸಮೇತ ಟಿ ಜೆಟ್. ಗಾಡಿ ಓಡುತ್ತೆ ಗನ್ ಗನ್ ಗಿಲ್ಲಿ ಗನ್ ಅಂತ ಹೇಳಬೇಕು, ಆ ಥರ ಓಡುತ್ತೆ. ಈ ನೋಡಿ ಒಳಗಡೆ air bag, A B S, mag leather seat, defog, steering control ಎಲ್ಲ ಬರುತ್ತೆ ಗಾಡಿನಲ್ಲಿ. ಗಾಡಿ ಓಡಿರೋದು ನಲ್ವತ್ತೆಂಟು ಸಾವಿರ ಕಿಲೋಮೀಟರ್ ಹೇಳಿ. ಎಷ್ಟು ಹೇಳಿ? ಫೋರ್ಟಿ ಏಯ್ಟ್ ತೌಸಂಡ್ ಕಿಲೋಮೀಟರ್ ಓಡಿರುವ ಗಾಡಿ, ಇಷ್ಟು ಕ್ಲಾಸ್ ಕಂಡೀಷನ್ನಲ್ಲಿರುವ, ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ಇರೋ ಇರೋದು ಇಲ್ಲಿ. ನಿಮಗೆ ನೋಡ್ಬೇಕಂದ್ರೆ ಅಷ್ಟು ಜಬರ್ದಸ್ತ್, ಅಷ್ಟು ಸೈಕ್ ಇದೆ. ಈ ಲೆವೆನ್ ಮಾಡಲ್ದು ಸರ್, ಅದನ್ನು T Jet turbo engine, Fiat Linea T Jet, ಮಾಮೂಲಿ ಗಾಡಿ ಅಲ್ಲ. ಈ ಗಾಡಿ ನಿಮಿಷ್ಕರಿಗೆ ಡೈರೆಕ್ಟಾಗಿ ಅಲ್ಫಾ ಕಾರ್ಸ್ಗೆ ವಿಸಿಟ್ ಮಾಡಿ. ಈ ಲೆವೆನ್ ಮಾಡಲ್ದು ಟಿ ಜೆಟ್ ಎಷ್ಗೆ ಕೊಡ್ತೀನಿ ಹೇಳಿ? ಲೀನಿಯಾ ಸಿಗಬಾರ್ದು, ಪುಂಟೋ ಸಿಗಬಾರ್ದು, ಟಿ ಜೆಟ್ ಕೊಡ್ತೀನಿ ಏಳು ಲಕ್ಷ ಇಪ್ಪತ್ತು ಸಾವಿರಗೆ ಬರೀ. ಮಾರ್ಕೆಟ್ನಲ್ಲಿ ಮೂರು ಲಕ್ಷದಿಂದ ಕಮ್ಮಿ ಇಲ್ಲ ಸರ್. ನಿಮಗೆ ಇಂಡಿಕಾ ವಿಸ್ಟಾ ನೋಡ್ತಾ ಇದ್ದೀರಾ? ಅದು ಎಷ್ಟು ಓಡಿರೋದು ಹೇಳಿ? ಹದಿನಾರು ಸಾವಿರ. ಎಷ್ಟು ಓಡಿರೋದು ಹೇಳಿ? Sixteen thousand, single owner vehicle, ಅದೂ ಲೆವೆನ್ ಮಾಡಲ್ದು ಇಂಡಿಕಾ ವಿಸ್ಟಾ, ಬ್ರ್ಯಾಂಡ್ ನ್ಯೂ ಕಂಡೀಷನಲ್ಲಿ ಇದೆ. ಹೆಂಗೆ ಇಟ್ಟಿದ್ದಾನೆ ಹೆಂಗೆ ಇಟ್ಟಿದ್ದಾರೆ ನೋಡಿ ಸರ್ ಕಸ್ಟಮರ್. ಸಿಕ್ಸ್ಟೀನ್ ತೌಸಂಡ್ ಓಡಿರುವ ಗಾಡಿ, ಕ್ಲಾಸ್ ಕಂಡೀಷನಲ್ಲಿರುವ, four point power steering, A C, leather seats ಎಲ್ಲ ಇರುವ ಗಾಡಿ, ಇಷ್ಟು ಕ್ಲಾಸ್ ಕಂಡೀಷನಲ್ಲಿರುವ ಗಾಡಿ, ಸಿಕ್ಸ್ಟೀನ್ ತೌಸಂಡ್ ಓಡಿರುವ ಗಾಡಿ ಅಷ್ಟೇ. ಈ ಗಾಡಿ ನಿಮಗೆ ಚಾನ್ಸ್ ಚಾನ್ಸ್ನಲ್ಲಿ ಕೊಡ್ತೀನಿ ಸರ್, ಹೊಡ್ಕೊಂಡು ಹೋಗ್ಬೇಕು ಸರ್ ಚಾನ್ಸ್ನಲ್ಲಿ. ಹದಿನಾರು ಸಾವಿರ ಓಡಿರೋದು, ಸಿಂಗಲ್ ಓನರ್ ವೆಹಿಕಲ್, ಅದೂ ಇಂಡಿಕಾ ವಿಸ್ಟಾ. ಎಷ್ಟಿಗೆ? ಎರಡು ಎರಡೇ ಎರಡು ಲಕ್ಷ ಕೊಡ್ತೀನಿ ಸರ್, ಟೂ ಲ್ಯಾಕ್ಸ್ಗೆ, ಬರೀ ಬರೀ ಟೂ ಲ್ಯಾಕ್ಸ್ಗೆ. ಮಾರ್ಕೆಟಲ್ಲಿ ಮೂರು ಲಕ್ಷ ಇಂದ ಕಮ್ಮಿ ಇರಲ್ಲ. ಇಷ್ಟು ಕಮ್ಮಿ ಓಡಿರೋದು ಗಾಡಿ, ಅದನ್ನು ಹದಿನಾರು ಸಾವಿರ ಓಡಿರೋದು, ಸಿಂಗಲ್ ಓನರ್ ವೆಹಿಕಲ್, ಅದೂ ನಿಮಗೆ ಈ ಗಾಡಿ ಎರಡು ಲಕ್ಷ ಕೊಡ್ತೀನಿ ಸರ್. ನಿಮಗೆ I twenty ಬೇಕು, ಅದನ್ನು ಟೂ ತೌಸಂಡ್ ಟೆನ್ ಮಾಡಲ್ದು ಗಾಡಿ ಕೊಡ್ತೀನಿ ನಿಮಗೆ. ಯಾವ ತ ಯಾವ ಕಲರ್ ಯಾವ ಕಲರ್ದು ನೋಡಿ, ಬ್ಲ್ಯಾಕ್ ಕಲರ್ದು ಎಷ್ಟು ಚೆನ್ನಾಗಿದೆ ಗಾಡಿ, ಎಲ್ಲ ಕ್ಲಾಸ್ ಕಂಡೀಷನಲ್ಲಿದೆ. Four power steering, A C, leather seats ಎಲ್ಲ ಬರುತ್ತೆ ಗಾಡಿನಲ್ಲಿ. ತುಂಬ ಎಕ್ಸಲೆಂಟ್ ಕಂಡೀಷನಲ್ಲಿರುವ, ಇವಾಗ ಬಂದು ಸರ್ವಿಸ್ ಆಗಿ ನಿಂತ್ಕೊಂಡಿರೋದು. ಎಲ್ಲ ಹೊಸ ಸ್ಟಾಕ್ಸ್ ತೋರಿಸ್ತಾ ಇದ್ದೀನಿ ನಿಮಗೆ. ಎಷ್ಟು ಕ್ಲಾಸ್ ಕಂಡೀಷನಲ್ಲಿರುವ ಗಾಡಿ, ಅದನ್ನು ಟೂ ತೌಸಂಡ್ ಟೆನ್ ಮಾಡಲ್. ಒಳಗಡೆ ನೋಡಿ, ಟಚ್ ಸ್ಕ್ರೀನ್ ಸಿಸ್ಟಮ್ ಬರುತ್ತೆ, ಅದು ಸಿಸ್ಟಮ್ ಇಪ್ಪತ್ತು ಸಾವಿರ ಅದು ಇದೆ. ಅಷ್ಟು ಕ್ಲಾಸ್ ಕಂಡೀಷನಲ್ಲಿರುವ ಎಲ್ಲ ಫುಲ್ಲಿ ಲೋಡೆಡ್ ವೆಹಿಕಲ್ ನಿಮಗೆ. ಇಂಟೀರಿಯರ್ ಹಿಂದೆನೂ ತೋರಿಸ್ಕೊಳ್ಳಿ ಸರ್, ಎಷ್ಟು ಕ್ಲಾಸ್ ಕಂಡೀಷನಲ್ಲಿದೆ ಎಲ್ಲ ಇರುವ ಗಾಡಿ. ಈ ಗಾಡಿ ನಿಮಿಷ್ಕರಿಗೆ ಬನ್ನಿ ಸರ್, ಅಲ್ಫಾ ಕಾರ್ಸ್ಗೆ ವಿಸಿಟ್ ಮಾಡಿ. ಎಲ್ಲ ಇದೆ ಇದರಲ್ಲಿ ಫ್ಯೂಚರ್ಸ್ ಫ್ಯೂಚರ್ ಇರುವ ಗಾಡಿ. ಬರೀ ಡೈರೆಕ್ಟಾಗಿ ಮಾರ್ಕೆಟ್ನಲ್ಲಿ ಮೂರುವರೆಯಿಂದ ಕಮ್ಮಿ ಕೊಡೋಲ್ಲ, ಟೂ ಲ್ಯಾಕ್ ಏಯ್ಟಿ ತೌಸಂಡ್ಗೆ, ಬರೀ ಎರಡು ಲಕ್ಷ ಎಂಬತ್ತು ಸಾವಿರಗೆ ಇದು I twenty ಕೊಡ್ತೀನಿ ಸರ್. ಚಾಕ್ಲೇಟ್ ಬೇಕು? ಕ್ಯಾಡ್ಬರಿ ಚಾಕ್ಲೇಟ್ ಕೊಡ್ತೀನಿ ಬನ್ನಿ ಇಲ್ಲಿ. ಕ್ರೇಟಾ ಕ್ರೇಟಾ ಕೊಡೋಣ. ಯಾವ್ದು ಹೇಳಿ? ಹುಂಡೈ ಕ್ರೇಟಾ. ಖುಷಿಯಾಗಿ ಬಿಡ್ತಾ ಇದ್ದೀರಾ ಇರ್ಬೋದು, ಏನು ಚಾಕ್ಲೇಟ್ ಕೊಡ್ತಾ ಇದ್ದೀರಾ? ಚಾಕ್ಲೇಟ್ ಥರ ಇರೋ ಗಾಡಿ ಕೊಡೋಣ ನೋಡಿ. ಒಳಗಡೆ ಇಂಟೀರಿಯರ್ ತೋರಿಸಿ ಸರ್ ಎಲ್ಲ. Power window, power steering, A C, air bag, A B S, mag wheel, leather seat, defogger, steering control seats ನೋಡಿ ಸರ್, ಯಾವ ಯಾವ ಪ್ರಕಾರ ಇದೆ ಕ್ಲಾಸ್ ಕಂಡೀಷನಲ್ಲಿ. Dual A C, rear A C ಎಲ್ಲ ಬರುತ್ತೆ. ಗಾಡಿ ತುಂಬ ಎಕ್ಸಲೆಂಟ್ ಕಂಡೀಷನಲ್ಲಿರುವ ಗಾಡಿ, ಎಷ್ಟು ಕ್ಲಾಸ್ ಕಂಡೀಷನ್ನಲ್ಲಿರುವ ಹುಂಡೈ ಕ್ರೇಟಾ ಇದು. ಯಾವುದು ಹೇಳಿ? ಹುಂಡೈ ಕ್ರೇಟಾ ಇದು. ಪ್ರೈಸ್ ಪ್ರೈಸಿಂಗ್ನಲ್ಲಿ ಕೊಡ್ತೀನಿ ಸರ್. ಡಾಕ್ಟರ್ ಗಾಡಿ ಇದು, ಇವಾಗಲೇ ಹೋದ್ ಹೋಗ್ದು ಡಾಕ್ಟರ್. ಇದು ಸಿ ಎನ್ ಜಿ ಫಿಟ್ಟಿಂಗ್ ಸಮೇತ ಇರೋದು ಗಾಡಿ. ನೋಡಿ ಇಲ್ಲಿ ಡಾಕ್ಟರ್ ತೋರಿಸಿ ಸರ್, ಮುನಿಗ್ರಾಮ್ ಇವರು ತೋರ್ಸೋದೇ ಇಲ್ಲ ನೋಡಿ. ಡಾಕ್ಟರ್ ಹಾಂ ಮೊನಿ ಮೋಗಿ ಮೋನಿಗ್ರಾಮ್ ಸಮೇತ ಇದೆ ಹಿಂದೆ. ಈ ಗಾಡಿ ನಿಮಿಷ್ಕರಿಗೆ ಡೈರೆಕ್ಟ್ ಆಗಿ ಬನ್ನಿ ಅಲ್ಫಾ ಕಾರ್ಸ್ಗೆ. ಎಷ್ಗೆ ಸಿ ಎನ್ ಜಿ ಸಮೇತ ಇರೋದು. ಓಡಿರೋದು ಎಷ್ಟು? ಸಿಕ್ಸ್ಟಿ ಸಿಕ್ಸ್ ತೌಸಂಡ್ ಕಿಲೋಮೀಟರ್ ಓಡಿರೋ ಗಾಡಿ. ಈ ಗಾಡಿ ನಿಮಿಷ್ಕರಿಗೆ ಡೈರೆಕ್ಟ್ ಆಗಿ ಅಲ್ಫಾ ಕಾರ್ಸ್ಗೆ ವಿಸಿಟ್ ಮಾಡ್ರೆ ಡೈರೆಕ್ಟ್ ಸೆವೆನ್ ಲ್ಯಾಕ್ಸ್ಗೆ ಕೊಡ್ತೀನಿ ಸರ್. ನೈನ್ ಲ್ಯಾಕ್ಸಿಂದ ಕಮ್ಮಿ ಇಲ್ಲ ಮಾರ್ಕೆಟ್ನಲ್ಲಿ. ಸೆವೆನ್ ಲ್ಯಾಕ್ಸ್ಗೆ ಕ್ರೇಟಾ ತೊಗೊಂಡೋಗ್ಬಿಡಿ, ಸಿಕ್ಸ್ಟೀನ್ ಮಾಡಲ್ದು, ಅದನ್ನು ಪೆಟ್ರೋಲ್ ವೇರಿಯಂಟ್. ಸರ್ ನಿಮ್ಗೆ ಆ್ಯಪಲ್ ಬೇಕು, ಆ್ಯಪಲ್ ಆ್ಯಪಲ್ ಕೊಡೋಣ, ಆ್ಯಪಲ್ ಶೇಪ್ ಶಿಫ್ಟ್ ಕೊಡೋಣ. ಆ್ಯಪಲ್ ಅಂದರೆ ಆ್ಯಪಲ್ ಶೇಪ್ ಶಿಫ್ಟ್ ಕೊಡೋಣ. ನೋಡಿ, ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ವೆಹಿಕಲ್. ಯಾವುದು ಹೇಳಿ? ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ವೆಹಿಕಲ್ ಎಲ್ಲ four power steering, A C, air bag, A B S, leather seats ಎಲ್ಲ ಬರುತ್ತೆ. ಗಾಡಿ ತುಂಬ ಸಖತ್ತಿದೆ. ಫಿಫ್ಟಿ ಏಯ್ಟ್ ತೌಸಂಡ್ ಕಿಲೋಮೀಟರ್ ಓಡಿರೋದು, ಆಟೋ ಟ್ರಾನ್ಸ್ಮಿಷನ್ ಯಾವುದು, ಅದನ್ನು ನೈನ್ಟೀನ್ ಮಾಡಲ್ದು ಶಿಫ್ಟ್ ಪೆಟ್ರೋಲ್ ವೇರಿಯಂಟ್. ಯಾವ ಕಂಡೀಷನಲ್ಲಿ ಇದೆ ನೋಡಿ ಸರ್ ಗಾಡಿ. ವೈಟ್ ಕಲರ್ದು ತುಂಬ ಎಕ್ಸಲೆಂಟ್ ಕಂಡೀಷನಲ್ಲಿ ಇದೆ, ಆಟೋ ಟ್ರಾನ್ಸ್ಮಿಷನ್ ವೆಹಿಕಲ್. ಈ ಗಾಡಿ ನಿಮಗೆ ಚಾನ್ಸ್ನಲ್ಲಿ ಕೊಟ್ಬಿಡ್ತೀನಿ, ಇದನ್ನು ತೊಗೊಂಡೋಗ್ಬಿಡಿ ಮನೆಗೆ. ಬನ್ನಿ, ಡೈರೆಕ್ಟಾಗಿ ಹೊಡ್ಕೊಂಡು ಹೋಗ್ಬೇಕು ಚಾನ್ಸ್ ಚಾನ್ಸ್ನಲ್ಲಿ. ಡೈರೆಕ್ಟಾಗಿ ಅಲ್ಫಾ ಕಾರ್ಸ್ಗೆ ವಿಸಿಟ್ ಮಾಡಿ ಸರ್. ಐದು ಲಕ್ಷ ಅರವತ್ತು ಸಾವಿರಗೆ ನೈನ್ಟೀನ್ ಮಾಡಲ್ದು ಶಿಫ್ಟ್, ಅದನ್ನು ಆಟೋಮೆಟಿಕ್ ಆ್ಯಪಲ್ ಶೇಪ್ ನ್ಯೂ ಶೇಪ್ದು ನೈನ್ಟೀನ್ ಮಾಡಲ್ದು ಪೆಟ್ರೋಲ್ ವೇರಿಯಂಟ್, ಐವತ್ತಾರು ಸಾವಿರ ಓಡಿರೋ ಗಾಡಿ. ಎಲ್ಲ ವೆಹಿಕಲ್ಸ್ಗೆ ಟೂ ತೌಸಂಡ್ ಟ್ವೆಲ್ ಇಂದ ಟ್ವೆಂಟಿ ಫೈವ್ ಮಾಡಲ್ ತನಕ ಲೋನ್ ಮಾಡಿಸ್ಕೊಡ್ತೀವಿ. ಬನ್ನಿ, ಯಾವ ಗಾಡಿ ಇದ್ರೂ ಲೋನ್ ಮಾಡ್ಕೊಡ್ತೀವಿ ನಾವು. ಸರ್ ನಿಮಗೆ ನ್ಯೂ ಶೇಪ್ದು ಡಸ್ಟರ್ ಬೇಕು, ಅದನ್ನು ಡೀಸೆಲ್ ಬೇಕು, ಅದನ್ನು ಆಟೋಮೆಟಿಕ್ನು ಬೇಕು, ಎಲ್ಲ ಫ್ಯೂಚರ್ ಇರುವ ಗಾಡಿ ಬೇಕು, ಅದನ್ನು ಟಾಪ್ ಎಂಡ್ ನಮಗೆ ಆರ್ ಎಕ್ಸ್ ಜೆಡ್ ಬೇಕು, ಮ್ಯಾಗ್ ವೀಲ್ಸ್ ಇರಬೇಕು, air bag, A B S, mag wheel, defogger, steering mount ಎಲ್ಲ ಇರಬೇಕು. ನೋಡಿ ನನಗೆ ಓಡಾಡೋಕ್ಕೆ ಜಾಗ ಇಲ್ಲ, ಬರೀ ನಿಮಗೋಸ್ಕರ ನಾನು ಇಷ್ಟು ಗಾಡಿ ನಿಲ್ಲಿಸ್ಬಿಟ್ಟಿದ್ದೀನಿ. ಇಷ್ಟು ಓಡಾಡೋಕ್ಕೆ ಜಾಗ ಇಲ್ಲ ಆಫೀಸ್ನಲ್ಲಿ, ಆ ಥರ ಆಗಿಬಿಟ್ಟಿದೆ ನೋಡಿ. ಫುಲ್ ಹೆವಿ ಜಾಮ್ ಆಗಿದೆ ವೆಹಿಕಲ್ಸ್ ಎಲ್ಲ, ಬರೀ ನಿಮಗೋಸ್ಕರ ಇಷ್ಟು ವೆಹಿಕಲ್ಸ್ ತರಿಸಿ ತರಿಸಿರೋದು. ಬನ್ನಿ, ಇದು ಆಟೋಮೆಟಿಕ್ ಡೀಸೆಲ್ ಗಾಡಿ, ಅದನ್ನು ಸಿಕ್ಸ್ಟೀನ್ ಮಾಡಲ್ ನ್ಯೂ ಶೇಪ್ದು. ಯಾವುದು ಹೇಳಿ? ಡಸ್ಟರ್ ಏಯ್ಟಿ ಕಿಲೋಮೀಟರ್ ಓಡಿರೋದು, sixty nine kilometer sixty nine thousand kilometer ಓಡಿರೋದು. ಇದಕ್ಕೇನು ಲೋನ್ ಆಗುತ್ತೆ, ಎಲ್ಲ ಆಗಿರುವ ಗಾಡಿ. ನಿಮಗೆ ಈ ಗಾಡಿ ಡೈರೆಕ್ಟಾಗಿ ಮಾರ್ಕೆಟಲ್ಲಿ ಏಳು ಲಕ್ಷದಿಂದ ಕಮ್ಮಿ ಇಲ್ಲ, ಐದು ಎಂಬತ್ತೈದಿಗೆ ಕೊಡ್ತೀನಿ. ಆಮೇಲೆ ಲೊಕೇಶನ್ ಲೊಕೇಶನ್ ನನ್ನ ಫೇಸ್ ಎಲ್ಲರಿಗೂ ಗೊತ್ತಿರ್ಬೋದು. ತಿರ್ಗಾ ಇನ್ನೊಂದು ಸತಿ ಲೊಕೇಶನ್ ಹೇಳ್ಬಿಡ್ತೀನಿ. ಬನ್ನೇರುಘಟ್ಟ ರೋಡಿಂದ ಬಂದರೆ ಜಯದೇವ ಹಾಸ್ಪಿಟಲ್, ಬನ ಬನ್ನೇರುಘಟ್ಟ ರೋಡಿಂದ ಬಂದರೆ ಜಯದೇವ ಹಾಸ್ಪಿಟಲ್ ಸಿಗುತ್ತೆ. ಅಲ್ಲಿಂದ ಸ್ವಲ್ಪ ಮುಂದೆ ಬಂದ ತಕ್ಷಣ ಅರಕೆರೆ ಸಿಗ್ನಲ್, ಸಿಗ್ನಲ್ನಲ್ಲಿ ನಿನ್ಕೊ ಹಿಡ್ಕೊಂಡ್ರೆ ಹಂಡ್ರೆಡ್ ಮೀಟರ್ಸ್ನೂ ಇಲ್ಲ, ಲೆಫ್ಟ್ ತೊಗೊಂಡ್ರೆ ಹಂಡ್ರೆಡ್ ಆರ್ ಎನ್ ಎಸ್ ಇದೆ ಪಕ್ಕ, ಆರ್ ಎನ್ ಎಸ್ ಶೋರೂಮ್. ಆಮೇಲೆ ಇದು ಇದೆ ಹೈದರಾಬಾದ್ ಬಿರಿಯಾನಿ, ನಮ್ಮದು ಅಲ್ಫಾ ಕಾರ್ಸ್ ಇರೋದು. ನೀವು ಬನ್ನಿ, ವಿಸಿಟ್ ಮಾಡಿ, ಎಲ್ಲ ವೆಹಿಕಲ್ಸ್ ಇದೆ. ಪ್ರೈಸ್ನು ಏನು ಪ್ರೈಸ್ ಹೇಳಿದ್ದೀನಿ, ಫಿಕ್ಸೆಡ್ ಇರಲ್ಲ ಇದು. ಇದನ್ನಲ್ಲಿನೂ ನಾನು ನೆಗೋಷಿಯಬಲ್ ಮಾಡ್ಕೊಡ್ತೀನಿ, ಎಲ್ಲರಿಗೆ ಲೋನ್ನು ಮಾಡಿಸ್ಕೊಡ್ತೀನಿ, ಎಲ್ಲರಿಗೆ ಕ್ಯಾಟ್ಲಾಗ್ನು ಇದೆ ನಮ್ಮದು nine double zero eight six zero double six two ಸಿಕ್ಸ್ನಲ್ಲಿ ಎಲ್ಲ ಕ್ಯಾಟ್ಲಾಗ್ನು ಇದೆ. ಎಲ್ಲ ಇರುವ ಫ್ಯೂಚರ್, ಎಲ್ಲ ಫ್ಯೂಚರ್ ಇರುವ ಎಲ್ಲ ಇದೆ ನಮ್ಮ ಹತ್ರ. ನೀವು ಆ ಥರ ಫೋನ್ ಏನಾದರೂ ರಿಸೀವ್ ಮಾಡಿಲ್ಲ, ಬ್ಯುಸಿ ಇದ್ದರೆ ಡೈಲಿ ಒಂದು ಇನ್ನೂರು ಮುನ್ನೂರು ಕಾಲ್ ಬರುತ್ತೆ ನಮಗೆ. ಒಂದೊಂದು ಸತಿ ಗಾಡಿ ಓಡಿಸ್ತಾ ಇರ್ತೀರಿ, ಒಂದೊಂದು ಸತಿ ಊಟ ಮಾಡ್ತಾ ಇರ್ತೀರಿ.
ಏನಾದರೂ ಪರ್ಸನಲ್ ಕೆಲಸದಿಂದ ಬ್ಯುಸಿ ಇದ್ರೇನು ವಾಟ್ಸಪ್ ಮಾಡಿ ಕ್ಯಾ ನಮಗೆ ನಾವು ಕ್ಯಾಟ್ಲಾಗ್ ಕಳಿಸ್ತೀವಿ, ವೆಹಿಕಲ್ಸ್ ಕಳಿಸ್ತೀನಿ. ಕ್ಯಾಟ್ಲಾಗ್ನಲ್ಲಿ ಎಲ್ಲ ವೆಹಿಕಲ್ ಇಲ್ಲಿ ನಾನು ಮಾಡಿರೋದು ಹತ್ತು ಹದಿನೈದು ವೆಹಿಕಲ್ಸ್. ನಮ್ಮ ನಿಮಗೆ ನಿಮಗೆ ಹೇಳ್ತಾ ಇದ್ದೀನಿ, ನಂದು ಬ್ಯಾಟ್ರಿ ಲೋ ಆಗಿಬಿಡುತ್ತೆ, ಕ್ಯಾಮ್ರಾದು ಬ್ಯಾಟ್ರಿ ಲೋ, ಫೋನ್ದು ಬ್ಯಾಟ್ರಿ ಲೋ ಆಗುತ್ತೆ, ಮೈಕ್ದು ಬ್ಯಾಟ್ರಿ ಲೋ ಆಗುತ್ತೆ. ಕ್ಯಾಟ್ಲಾಗ್ನಲ್ಲಿ ನೀವು ಎಲ್ಲ ವೆಹಿಕಲ್ಸ್ ನೋಡ್ಕೊಳ್ಬೋದು, ಪ್ರೈಸ್ ನೋಡ್ಕೊಳ್ಬೋದು, ವೇರಿಯಂಟ್ ನೋಡ್ಕೊಳ್ಬೋದು, ಏನಾದರೂ ಮಿಸ್ ಮಾಡ್ಕೊಂಡ್ರೆ ಎಲ್ಲ ನೋಡ್ಕೊಳ್ಬೋದು. ಅದ್ನಲ್ಲಿ ಎಷ್ಟು ಕಿಲೋಮೀಟರ್ ಓಡಿದೆ, ಏನು ಓಡಿದೆ, ಎಲ್ಲ ಪಿನ್ ಟು ಪಿನ್ ಡೀಟೇಲ್ಸ್ ಸಿಗ್ಬಿಡುತ್ತೆ. ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಡೈಲಿ ನಿಮಗೆ ಹೊಸ ಹೊಸ ಗಾಡಿ ಬೇಕಂದ್ರೆ ಲೈಕ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು. ಒಂದು ಪ್ರೀಮಿಯಂ ಲಕ್ಸುರಿಯಸ್ ಗಾಡಿ ನೋಡ್ತಾ ಇದ್ದೀರಾ, ಅದ್ನಲ್ಲೂ ಸಿಡಾನ್ ಗಾಡಿ ನೋಡ್ತಾ ಇದ್ದೀರಾ, ಅದನ್ನು Z X top end ಇರಬೇಕು ಸರ್. ಸರ್ ಸಿಡಾನಲ್ಲಿ ನಮಗೆ ಆಟೋಮೆಟಿಕ್ ಬೇಕು ಅಂದರೆ ಆಟೋಮೆಟಿಕ್ ತೊಗೊಂಡು ಬಂದಿದ್ದೀನಿ sir. Z X I top end top end ಇದು ಎಲ್ಲ ಫೀಚರ್ ಸಮೇತ four power steering, A C, air bag, A B S, mag wheel, leather seat, defogger, steering ಉಂಟು, ಎಲ್ಲ ಫೀಚರ್ ಬರುತ್ತೆ. ನೋಡ್ಕೊಳ್ಳಿ, ಒಳ್ಳೆ ಒಳಗಡೆ ಸ್ಟ್ಯಾಂಡಿಂಗ್ ಲೆದರ್ ಸೀಟ್ಸ್ ಎಲ್ಲ ಇದೆ. ಗಾಡಿನೂ ನೋಡ್ಕೊಳ್ಳಿ, ಎಲ್ಲ ಕ್ಲಾಸ್ ಕಂಡೀಷನಲ್ಲಿರುವ ಇದೆ. ನಾನು ಹೇಳಿ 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 ಗಂಟ್ಲು ನೋವು ಬಂದ್ಬಿಡ್ತಾ ಇದೆ, ಬರೀ ನಿಮಗೋಸ್ಕರ ಸ್ಟಾಪ್ ಆಗ್ತಾ ಇಲ್ಲ ಆವಾಗ್ಲೂ. ನೋಡಿ ಜೋಶ್ ನೋಡಿ ಯಾವ ತರ ಇದೆ ಇನ್ನ ತನಕ ಬರೀ ನಿಮ್ಗೋಸ್ಕರ. ಈ ಗಾಡಿ ಜೆಡ್ ಎಕ್ಸ್ I ಎಷ್ಗೆ ಕೊಡ್ತೀನಿ ಹೇಳಿ? ಡೈರೆಕ್ಟ್ ಆಗಿ ಅಲ್ಫಾ ಕಾರ್ಸ್ಗೆ ವಿಸಿಟ್ ಮಾಡಿ sir. Seventeen model Z X I, ಅದನ್ನು ಆಟೋಮೆಟಿಕ್, ಚಾನ್ಸ್ ಚಾನ್ಸ್ ನಲ್ಲಿ ಹೊಡ್ಕೊಂಡು ಹೋಗ್ಬೇಕು. ಡೈರೆಕ್ಟ್ ಆಗಿ ಬನ್ನಿ, ಅಲ್ಫಾ ಕಾರ್ಸ್ಗೆ ವಿಸಿಟ್ ಮಾಡಿ. ಫೈವ್ ಲ್ಯಾಕ್ ಏಯ್ಟಿ ಫೈವ್ ತೌಸಂಡ್ಗೆ, ಐದು ಲಕ್ಷ ಎಂಬತ್ತೈದು ಸಾವಿರಕ್ಕೆ ಸೆವೆಂಟೀನ್ ಮಾಡಲ್ ಇಷ್ಟು ಲಕ್ಸುರಿಯಸ್ ಸಿಡಾನ್, ಅದನ್ನು ಸಿಯಾಜ್ ಜೆಡ್ ಎಕ್ಸ್ I ಕೊಡ್ತೀನಿ ಸರ್. ಸರ್ ನಿಮಗೆ ಶವರ್ಲೆಟ್ ಬೀಟ್ ಬೇಕು, ಅದನ್ನು ವೈಟ್ ವೈಟ್ ಮಿಲ್ಕ್ ಮಿಲ್ಕ್ ಬೇಕು, ಇಲ್ಲಿ ಬನ್ನಿ, ಮಿಲ್ಕಿ ವೈಟ್ ಕೊಡ್ತೀನಿ. ಅದನ್ನು ಯಾವ ಥರ ಇದೆ ನೋಡಿ, ಗನ್ ಗನ್ ಬುಲೆಟ್ ಗನ್ ಥರ ಫೋರ್ ಪವರ್ ಸ್ಟೀರಿಂಗ್, ಎ ಸಿ ಎಲ್ಲ ಇರುವ ಗಾಡಿ. ಈ ಗಾಡಿ ನಿಮ್ಮ ನಿಮ್ಮಿಷ್ಕರಿಗೆ ಡೈರೆಕ್ಟ್ ಆಗಿ ಅಲ್ಫಾ ಕಾರ್ಸ್ಗೆ ವಿಸಿಟ್ ಮಾಡಿ. ಇಲೆವೆನ್ ಮಾಡೋದು, ಪೆಟ್ರೋಲ್ ಸಿಕ್ಸ್ಟಿ ತೌಸಂಡ್ ನೋಡಿರುವ ಗಾಡಿ. ಈ ಗಾಡಿ ಇನ್ನು ನಿಮ್ಮಿಷ್ಕರಿಗೆ ಡೈರೆಕ್ಟ್ ಆಗಿ ಎರಡು ಎರಡು ಲಕ್ಷ, ಬರೀ ಎರಡೇ ಎರಡು ಲಕ್ಷಗೆ ಇದು ಬೀಟ್, ಶವರ್ಲೆಟ್ ಬೀಟ್ ಕೊಡ್ತೀನಿ. ಗಾಡಿ ಇಂಟೀರಿಯರ್ ತೋರಿಸಿಲ್ಲ ಅಲ್ಲ ಸರ್, ಇಂಟೀರಿಯರ್ನ ತೋರಿಸ್ಕೊಡ್ಬಿಡಿ ನಮ್ಮ ವೀಕ್ಷಕರಿಗೆ. ಸೋನಿ ಸಿಸ್ಟಮ್ ಬರುತ್ತೆ, four power steering, A C ಬರುತ್ತೆ, ಎಲ್ಲ ಬರುವ ಗಾಡಿ. ಹಿಂದೆನೂ ತೋರಿಸಿ ನಮ್ಮ ವೀಕ್ಷಕರಿಗೆ, ಎಲ್ಲ ಇದೆ. ವೈಟ್ ಕಲರ್ದು ಕ್ಲಾಸ್ ಕಂಡೀಷನಲ್ಲಿರೋ ಗಾಡಿ. ಡೈರೆಕ್ಟಾಗಿ ನಿಮ್ಮ ನಿಮ್ಮ ವೀಕ್ಷಕರಿಗೆ ಡೈರೆಕ್ಟಾಗಿ ನಿಮ್ಮದು ನಮ್ಮದು ಈ ಈ ಸತಿ ಕಪ್ ನಮ್ಮದು ಅಂತ ಅಲ್ಲ, ಆ ಥರ ನೀವು ನಮ್ಮದು. ಈಗ ಈ ಬೀಟ್ ಎರಡು ಲಕ್ಷ ಕೊಡ್ತೀನಿ ಸರ್.